ಮುಂಬೈನ ಪ್ರಸಿದ್ಧ ಅಲಾರೆ ಗೋವಿಂದ ತಂಡವು ಸೋಮವಾರ ವಿಟ್ಲಪಿಂಡಿ ಪ್ರಯುಕ್ತ Udupi ನಗರದ ಅನೇಕ ಸ್ಥಳಗಳಲ್ಲಿ ದಹಿ ಪಿಂಡಿ ಪ್ರದರ್ಶನ ನೀಡಿತು. ಸುಮಾರು 200 ಸದಸ್ಯರಿರುವ ಈ ತಂಡಕ್ಕೆ Udupi ಜನತೆ ಭರ್ಜರಿ ಸ್ವಾಗತ ನೀಡಿದ್ದು, ದಹಿ ಹಂಡಿ ಒಡೆದ ಅದ್ಭುತ ಪ್ರದರ್ಶನಕ್ಕೆ ಭಾರಿ ಪ್ರೋತ್ಸಾಹ ವ್ಯಕ್ತಪಡಿಸಿದರು. ತಂಡವು Udupi ಶ್ರೀಕೃಷ್ಣ ಮಠದಿಂದ ಆರಂಭಿಸಿ ಒಟ್ಟು 10 ಸ್ಥಳಗಳಲ್ಲಿ ಪ್ರದರ್ಶನ ನೀಡಿತು. Girija Health Care and Surgical Udupi ಸಂಸ್ಥೆಯ ಮಾಲೀಕರಾದ ರವೀಂದ್ರ ಶೆಟ್ಟಿ ಮತ್ತು ಅವರ ತಂಡ ಈ ಸಂದರ್ಭದಲ್ಲಿ ಅಲಾರೆ ಗೋವಿಂದ ತಂಡಕ್ಕೆ ಭವ್ಯ ಸ್ವಾಗತ ನೀಡಿದರು. ತಂಡದ ಸಂಯೋಜಕರಾದ ಮಧುಸೂದನ ಪೂಜಾರಿ ಅವರು ರವೀಂದ್ರ ಶೆಟ್ಟಿ ಅವರಿಗೆ ಶಾಲು ಹೊದಿಸಿ ಗೌರವ ಸಲ್ಲಿಸಿದ್ರು. ಅಲಾರೆ ಗೋವಿಂದ ತಂಡದ ಸಂಯೋಜಕರು ಮತ್ತು ವ್ಯವಸ್ಥಾಪಕರಿಗೂ ಇದೇ ಸಂದರ್ಭದಲ್ಲಿ ಗಿರಿಜಾ ಹೆಲ್ತ್ ಕೇರ್ ಮತ್ತು ಸರ್ಜಿಕಲ್ಸ್ ವತಿಯಿಂದ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ರವೀಂದ್ರ ಶೆಟ್ಟಿ ಅವರು, ನನ್ನ ಸ್ನೇಹಿತ ಮಧುಸೂದನ ಪೂಜಾರಿ ನನಗೆ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗುವ ಅವಕಾಶ ನೀಡಿರುವುದಕ್ಕೆ ನಾನು ಕೃತಜ್ಞತೆ ಸಲ್ಲಿಸುತ್ತೇನೆ. ಗಿರಿಜಾ ಹೆಲ್ತ್ ಕೇರ್ ಅಂಡ್ ಸರ್ಜಿಕಲ್ ಸದಾ ಜನೋಪಯೋಗಿ ಕಾರ್ಯಗಳಲ್ಲಿ ಮುಂಚೂಣಿಯಲ್ಲಿದೆ. ವಿಟ್ಲಪಿಂಡಿಯ ಸಂಭ್ರಮದಲ್ಲಿ ನಾವು ಅಲಾರೆ ಗೋವಿಂದ ತಂಡದ ಪ್ರದರ್ಶನಕ್ಕೆ ಬೆಂಬಲ ನೀಡುವ ಮೂಲಕ ಹಬ್ಬದ ಸಂಭ್ರಮವನ್ನು ಹೆಚ್ಚಿಸಿದ್ದೇವೆ. ಮುಂದಿನ ದಿನಗಳಲ್ಲಿ ಇಂತಹ ಕಾರ್ಯಕ್ರಮಗಳಿಗೆ ಸಹಕಾರ ನೀಡುತ್ತೇವೆ ಎಂದರು.
ಈ ಮೊಸರು ಕುಡಿಕೆ ಸಂದರ್ಭದಲ್ಲಿ ನಮಗೆ ಕೊಟ್ಟಿರುವಂಥದ್ದು, ಈ ಕಾರ್ಯಕ್ರಮ ಮಾಡಿರುವಂಥದ್ದು ಕೂಡ ಒಂದು ಭಾಗ್ಯ ಅಂತ ಈ ಸಂದರ್ಭದಲ್ಲಿ ನಾನು ನಂಬ್ತೇನೆ. ಅದೇ ರೀತಿ ನಾವು ನಮ್ಮ ಗಿರಿಜಾ ಸಂಸ್ಥೆ ಪ್ರತಿಯೊಂದು ಸಂದರ್ಭಗಳಲ್ಲೂ, ಪರ್ಯಾಯ ಆಗಲಿ ಅಥವಾ ಯಾವುದೇ ಸಂದರ್ಭಗಳಲ್ಲೂ ಇಂಥ ಕಾರ್ಯಕ್ರಮಗಳನ್ನು ನಾವು ನಮ್ಮ ಭಾಗದ ಜನರಿಗೋಸ್ಕರ ನಾವು ಆಯೋಜಿಸ್ತಾ ಬಂದಿದ್ದೇವೆ. ಹಾಗಾಗಿ ಇವರು ಬಹಳ ವಿಶೇಷ ಶ್ರಮಪಟ್ಟು ಮುಂಬೈಯಿಂದ ತಂಡವನ್ನು ತಂದಿದ್ದಾರೆ. ಭಯಂಕರ ವಿಶೇಷ. ಕಳೆದ 5 ವರ್ಷದ ಹಿಂದೆ ಇವರು ಬಹಳ ಇಲ್ಲಿಗೆ ಮೊದಲು ಇಂಟ್ರೊಡ್ಯೂಸ್ ಮಾಡಿದವರೇ ಇವರು. ಈಗಲೂ 2012ರಲ್ಲಿ, ಹೌದೌದು, 3-4 ಕಡೆ. ಆ ನಂತರ ಕೊರೋನಾದ ಸಂದರ್ಭದಿಂದ ಸ್ವಲ್ಪ ಸಮಸ್ಯೆ ಆದ್ರಿಂದ ಈಗ ಪುನಃ ಪ್ರಾರಂಭ. ಖಂಡಿತವಾಗಿ ಅವರಿಗೆ ಒಳ್ಳೆಯದಾಗಲಿ.
ಇಂಥ ಕಾರ್ಯಕ್ರಮಗಳು ಇನ್ನು ಪ್ರತಿ ವರ್ಷ ನಡೆಯುವಂತಾಗಲಿ ಅಂತೇಳಿ ಸಂದರ್ಭದಲ್ಲಿ ಹಾರೈಸ್ತಾ, ಸಹಕರಿಸಿದ ನಿಮ್ಗೆಲ್ಲರಿಗೂ, ವಾಹಿನಿಯವರಿಗೆ ಮತ್ತು ಪ್ರತಿಯೊಬ್ಬರಿಗೂ ನಮ್ಮ ಸಂಸ್ಥೆ ವತಿಯಿಂದ ವಂದನೆಗಳು. ಅಲ್ಲ, ಏನಂತ ಹೇಳಿದ್ರೆ ಅದೇ ಹೇಳುದು ನಾನು ಅಂತದ್ದು. ಈ ಸಂದರ್ಭಗಳಲ್ಲಿ ಎಲ್ಲರಿಗೆ ಮನೋರಂಜನೆ ಸಿಗುವಂಥ ಕೆಲವು ಸಂದರ್ಭಗಳಲ್ಲಿ ಅಂತಲೂ ನಾವು ಅದರಲ್ಲಿ ಅವರನ್ನು ಸೇರಿಕೊಂಡು ಕೈ ಜೋಡಿಸ್ಕೊಂಡು ಮಾಡುವಂಥದ್ದು. ಇಂಥ ಕಾರ್ಯಕ್ರಮಗಳು ಇನ್ನೂ ಆಗಲಿ, ಜನರಿಗೆ ಇದರಿಂದ ಎಲ್ರಿಗೂ ಒಳ್ಳೆಯದಾಗಲಿ ಅಂತೇಳಿ ಹೇಳ್ತಾ ಮತ್ತೇನಿಲ್ಲ ಈ ಸಂದರ್ಭದಲ್ಲಿ ಹೇಳುವಂಥದ್ದು. ಇಂಥ ಇವರಿಗೆ ಆರೋಗ್ಯ ಭಾಗ್ಯ ಕೊಡಲಿ, ಇಂಥ ಕಾರ್ಯಕ್ರಮಗಳು ಮಾಡುವ ಹಾಗೆ ನಾವು ಕೂಡ ಅವರೊಂದಿಗೆ ಪ್ರತಿ ಸಂದರ್ಭದಲ್ಲಿ ಇದ್ದೇವೆ ಅಂತ ಹೇಳ್ತಾ, ಹೆಲ್ತ್ ಕನ್ಸರ್ನ್ ಉಡುಪಿಯ ಒಂದು ಬ್ರಾಂಚ್ ಈಗ ಇನ್ನು 28 ಇದೇ ತಿಂಗಳಲ್ಲಿ ನಾವು ಜೋಡುಕಟ್ಟೆ ಅಂತ ಹೇಳಿದರೆ ಹಳೆ ಬಿಗ್ ಬಜಾರ್, ಈಗಿನ ರಿಲಯನ್ಸ್ ಸ್ಮಾರ್ಟ್ ಬಜಾರ್ ಹತ್ರ ನಾವು ಶಿಫ್ಟ್ ಆಗ್ತಾ ಇದ್ದೇವೆ. ಎಲ್ಲ ಗ್ರಾಹಕರು ಇದೇ ರೀತಿ ನಮ್ಮನ್ನು ಹೀಗೆ ಹೇಗೆ ಪ್ರೋತ್ಸಾಹಿಸಿದರೆ ಅದೇ ರೀತಿ ಪ್ರೋತ್ಸಾಹಿಸಬೇಕಾಗಿ ನಿಮ್ಮೆಲ್ಲರಲ್ಲಿ ವಿನಂತಿ ಮಾಡಿಕೊಳ್ತೇನೆ.